ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಕಲ್ಲು ಗಣಿಗಾರಿಕೆಯಿಂದ ರೈತರ ಬದುಕು ಮೂರ ಬಟ್ಟೆಯಾಗಿದೆ. 3 ವರ್ಷದ ಹಿಂದೆ ಆರಂಭವಾದ ಕಲ್ಲು ಗಣಿಗಾರಿಕೆ ಸೃಷ್ಟಿಸುತ್ತಿರುವ ಅವಾಂತರಗಳಿಗೆ ಈ ಭಾಗದ ರೈತರು ಸಮರ್ಪಕ ಬೆಳೆ ಕಾಣದೆ ಅಂತರ್ಜಲ ಕೊರತೆ ಎದುರಿಸುತ್ತಿದ್ದು ಧೂಳಿನಿಂದ ರೋಸಿ ಹೋಗಿದ್ದಾರೆ. ತಾಲೂಕಿನ ನೇರಳಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುದ್ದಯ್ಯನಹಟ್ಟಿ ಸಂಪರ್ಕ ರಸ್ತೆಯ ಮರಳಹಳ್ಳಿ ಸರ್ವೆ ನಂಬರ್ 25/1ರಲ್ಲಿ 4 ಎಕರೆ 1 ಗುಂಟೆ ಭೂಮಿಯಲ್ಲಿ 3 ವರ್ಷಗಳಿಂದ ಸುಪ್ರೀಂ ಸ್ಟೋನ್ ಕ್ರಷರ್ ಹೆಸರಲ್ಲಿ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಯಿಂದ ಆಗುತ್ತಿರುವ ಅನಾನುಕೂಲಗಳನ್ನು ಯಾರಿಗೂ ಹೇಳಬೇಕೋ ಅರ್ಥವಾಗದೆ ರೈತರು ಮನದ ನೋವನ್ನು ನುಂಗುತ್ತಲೇ ಜೀವನ ನಡೆಸುತ್ತಿದ್ದಾರೆ. ಮರಳಹಳ್ಳಿ ಸರ್ವೆ ನಂಬರ್ನಲ್ಲಿ ಕ್ರಷರ್ ಅನುಮತಿ ಇದ್ದರೂ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಸರ್ವೆ ನಂಬರ್ 78ರಲ್ಲಿನ ಸಾಕಿ ಬಂಡೆ ಕುಂಟಿ ಸಮೀಪದ ಬೃಹತ್ ಕಲ್ಲಿನ ಗುಡ್ಡಗಳನ್ನು ಈಗಾಗಲೇ ಮುಕ್ಕಾಲು ಭಾಗ ಸಿಡಿಮದ್ದು ಸಿಡಿಸಿ ಬೇರಡಿಸಿ ಅಗತ್ಯವಾದ ಕಲ್ಲುಗಳನ್ನು ಹೊತ್ತೊಯ್ದು ಕ್ರಷರ್ ಮೂಲಕ ಪುಡಿ ಮಾಡುವ ಕಾರ್ಯ ನಡೆಯುತ್ತಲೇ ಇದೆ. ಈ ಸಾಕಿ ಬಂಡೆ ಪ್ರದೇಶದಿಂದ ಅಂದಾಜು ಅರ್ಧ ಕಿಲೋಮೀಟರ್ ದೂರದಲ್ಲಿ ಪಟ್ಟಣದಲ್ಲಿ ಹಾದು ಹೋಗಿರುವ ರೈಲು ಮಾರ್ಗವಿದೆ. ಪ್ರಸ್ತುತ ಬ್ಲಾಸ್ಟ್ ಮಾಡುತ್ತಿರುವ ಗುಡ್ಡಗಳ ಸಮೀಪದಲ್ಲಿ ಮಳೆಗಾಲದಲ್ಲಿ ಅಪಾರ ಪ್ರಮಾಣದ ನೀರು ಶೇಖರಣೆಯಾಗುವ ದೊಡ್ಡ ಕಟ್ಟೆಯೊಂದಿದೆ. ಇದನ್ನು ಸಾಕಿ ಬಂಡೆಕಟ್ಟಿ ಎಂದೇ ಕರೆಯುತ್ತಾರೆ. ಇದು ವರ್ಷಪೂರ್ತಿ ಈ ಭಾಗದ ಜಾನುವಾರು, ಕುರಿ, ಮೇಕೆಗಳಿಗೆ ನೀರುಣಿಸುತ್ತದೆ. ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಗಿರಿಜಯ್ಯನಹಟ್ಟಿ, ಕನಕಯ್ಯನಹಟ್ಟಿ ಹಾಗೂ ನೇರಳಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮರಳಹಳ್ಳಿ, ಮುದ್ದಯ್ಯನಹಟ್ಟಿ, ಅವಲ ಪಾಪಾಯನಹಟ್ಟಿಗೆ ಸೇರಿದ ನೂರಾರು ಜಮೀನುಗಳಿದ್ದು ಈ ಜಮೀನುಗಳ ರೈತರು ಕ್ರಷರ್ ಧೂಳಿನ ಹಾವಳಿಯಿಂದ ಬಿತ್ತನೆಯಿಂದ ದೂರ ಉಳಿದಿದ್ದಾರೆ. ಇವರು ಹಗಲು ಹೊತ್ತಿನಲ್ಲಿಯೇ ಗುಡ್ಡಗಳನ್ನು ಬ್ಲಾಸ್ಟ್ ಮಾಡುತ್ತಿರುವುದರಿಂದ ದಶಕಗಳಿಂದಲೂ ಇಲ್ಲಿಗೆ ಮೇವಿಗಾಗಿ ತೆರಳುವ ಕುರಿ, ಮೇಕೆ, ದನಕರುಗಳು ಜೀವಕ್ಕೂ ಕುತ್ತು ತರುವಂತಿದೆ. ವರದಿಗಾರರು ರುದ್ರೇಶ್, A2Z news, Molakalmuru.
Sir, ಬೆಳೆಗೆ ಮತ್ತೆ ಮೇವು ಅದು ಬರಲ್ಲ, ಮತ್ತೆ ಎಲ್ಲ ರೋಗಗಳು ಜಾಸ್ತಿ ಬರ್ತವೆ ಸರ್.
ಬೆಳೆಗೆ ಎಲ್ಲ ಧೂಳು ಕುಂತು.
ಚುಕ್ಕೆ ರೋಗ. ಇದು ಮೊದಲು ಸ್ಟಾರ್ಟಿಂಗ್ ಭಾಳ ಚೆನ್ನಾಗಿತ್ತು ಸರ್. ಇದು ತೊಗರಿ ಎಲ್ಲ ಭಾಳ ಚೆನ್ನಾಗೈತೆ ಚೆನ್ನಾಗೈತೆ ಅಂದ್ರೆ ಲಾಸ್ಟಿಗೆ ಫೇಲ್ ಆಗ್ಬಿಡ್ತು.
ಆಗ ಅದೇ ಮತ್ತೆ ಧೂಳು ಬರ್ತದಲ್ಲಪ್ಪ.
ಎಷ್ಟು ವರ್ಷದಿಂದ ಆಗ್ತೈತೆ?
ಸರ್? ಈಗ 3 ವರ್ಷದಿಂದ. ಇದು ತೊಗರಿ ಸರ್, ಇದು 5 ಎಕರೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.